ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನಿವತ್ತು ಒಂದು ಅಂದರೆ ಹೋಲ್ಸೇಲ್ ಅಂಗಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಪಾಟ್ ಅಂಗಡಿ ಇದೆ, EASY GARDENING ಹೋಲ್ಸೇಲ್ ರೇಟ್ ಅಂತ ಈ ಅಂಗಡಿ ಹೆಸರು. ತುಂಬಾ ಚೆನ್ನಾಗಿದೆ. ಈ ಅಂಗಡಿನೂ ಅಷ್ಟೇ Ramohalli ಹತ್ರನೇ. ನಾನು ಲಾಸ್ಟ್ ವಿಡಿಯೋದಲ್ಲಿ ಶೇರ್ ಕೂಡ ಮಾಡಿದ್ದೆ. ಅದೆಲ್ಲ ಪೂರ್ತಿ ಸೆರಾಮಿಕ್ ನರ್ಸರಿ. ಇದೆಲ್ಲ ಬಂದು ಹೋಲ್ಸೇಲ್ ಅಂಗಡಿ ಕೂಡ. ಇದೆಲ್ಲ ಬಂದು ಫೈಬರ್ ಆಗಿರ್ಬೋದು, ಪ್ಲಾಸ್ಟಿಕ್ ಮಾತ್ರ ಸಿಗುತ್ತೆ ಇಲ್ಲಿ. ಅಂದರೆ ಸೆರಾಮಿಕ್ ಕೂಡ ಸಿಗುತ್ತೆ, ಪ್ಲಾಸ್ಟಿಕ್ಕಲ್ಲಂತೂ ತುಂಬಾ ಚೆನ್ನಾಗಿ ಸಿಗುತ್ತೆ. ಇದೆಲ್ಲ ತುಂಬ ಚೆನ್ನಾಗಿದೆ, ಲುಕ್ಕು ಅಷ್ಟೇ, ಡಿಸೈನ್ಸು ಅಷ್ಟೇ, ತುಂಬ ವೆರೈಟಿ ಕಲೆಕ್ಷನ್ಸ್ ಇದೆ. ಯಾವ ಥರ ಬೇಕೋ ಆ ಥರ ಸಿಗುತ್ತೆ. ನಾವು ಒಂದಕ್ಕೆ ಎರಡು ರೇಟ್ ಕೊಟ್ಟು ನಾವು ಇಲ್ಲಿ ಲೋಕಲಲ್ಲಿ ತೊಗೊಳ್ಳೋ ಬದಲಿಗೆ ಒಂದು ಹಾಫ್ ಆನ್ ಅವರ್ ಟೈಮ್ ಮಾಡ್ಕೊಂಡು ನಾವು ಈ ಥರ ಹೋಲ್ಸೇಲ್ ಅಂಗಡಿಗೆ ಹೋಗಿ ಬಂದರೆ ನಮಗೆ ತುಂಬಾ ಉಪಯೋಗ ಆಗುತ್ತೆ. ಯಾವ ಥರ ಪಾಟು ಅಂದರೆ ನೋಡೋದಕ್ಕೆ ಕಣ್ಸಾಲೋದಿಲ್ಲ, ಆ ಥರ ಇದೆ. ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಆ ಇಂಡೋರ್ಗಂತೂ ತುಂಬ ಏಳು ಮಾಡಿಸ್ದಾಗಿದೆ ಅಂಗಡಿ.
ಸರೀಸ್ಗೆ ಎಲ್ಲದಕ್ಕೂ ಸಪ್ಲೈ ಇರ್ತದೆ.
ಎಷ್ಟು ಪರ್ಸೆಂಟ್ ಇರುತ್ತೆ?
25% ಡಿಸ್ಕೌಂಟ್ ಇದೆ.
25%?
ಹಾಂ, 25% on the MRP.
ಇವಾಗ ಇದು ಎಷ್ಟಿದೆ?
2325 ಇದೆ ಮೇಡಮ್, 2325 ಇದೆ ಇದು.
ಡಿಸ್ಕೌಂಟ್?
25% ಬರುತ್ತೆ, 1745 ರೂಪಾಯಿ ಆಗುತ್ತೆ. ಬಲ್ಕ್ ಪರ್ಚೇಸ್ ಏನಾದರೂ ಆದರೆ ಒಂದು 5000 ಅಬೋವ್ ಮಾಡಿದ್ರೆ ಇನ್ನೊಂದು 5% ಅಡಿಷ್ನಲ್ ಡಿಸ್ಕೌಂಟ್ ಮಾಡ್ತೀವಿ.
ಹಾಂ, ಇನ್ನು extra 25 plus 5%, 30% discount ಕೊಡ್ತೀರಾ?
30% ಆ ರೇಂಜಲ್ಲಿ ಮಾಡ್ತೀವಿ.
ಓಕೆ ಸರ್.
ಇಲ್ಲಿ ಡಿಸ್ಕೌಂಟ್ ಕೂಡ ಸಿಗುತ್ತೆ, 25% ಡಿಸ್ಕೌಂಟು. ಜಾಸ್ತಿ ತೊಗೊಂಡ್ರೆ ಬಲ್ಕಲ್ಲಿ 5% ಆ್ಯಡ್ ಕೂಡ ಆಗುತ್ತೆ, ಅವರೇ ಹೇಳಿದ್ದಾರೆ. ಈ ಥರ ಡಿಸ್ಕೌಂಟ್ ಕೂಡ ಇದೆ, ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ. ಇದೇ ನಾವು ಲೋಕಲಲ್ಲಿ ತೊಗೊಳಕೋದ್ರೆ ತುಂಬ ಕಾಸ್ಟ್ಲಿ ಇರುತ್ತೆ ಒಂದೊಂದು ಪಾಟ್ಗೆ. ಯಾವ ಶೇಪಲ್ಲಿ ಬೇಕಾದ್ರೂ ಸಿಗುತ್ತೆ ನೋಡಿ, ಯಾವ ಡಿಸೈನ್ ಬೇಕಾದ್ರೂ ಸಿಗುತ್ತೆ ಇದರೊಳಗಡೆ. ತುಂಬಾ ಖುಷಿಯಾಗುತ್ತೆ ನೋಡೋದಕ್ಕೆ. ಪ್ಲೇಟ್ಸ್ ಆಗಿರ್ಬೋದು, ಅಂದರೆ ಅದಕ್ಕೆ ನಾವು ಯಾವ ಪಾಟ್ ತೊಗೊತೀವೋ ಅದಕ್ಕೆ ಮ್ಯಾಚಿಂಗ್ ರೀತಿ ಸಿಗುತ್ತೆ ಪ್ಲೇಟ್ಸ್ಗಳು ಕೂಡ. ಇಲ್ಲಿ ನೋಡೋದಕ್ಕೆ ಯಪ್ಪ ನನಗಂತೂ ತುಂಬಾ ಖುಷಿ ಆಗೋಯ್ತು. ಒಳಗಡೆ ಹೋಗಿದ ತಕ್ಷಣ ಅವ್ರನ್ನ ನಾನು ಕೇಳಿದೆ ಕೂಡ, ಸರ್ ಹಿಂಗೆ ನಾನು ಒಂದು ವಿಡಿಯೋ ಮಾಡ್ಕೊಳ್ತೀನಿ ಅಂದಕ್ಕೆ ಅವ್ರು ಮೇಡಮ್ ಧಾರಾಳವಾಗಿ ಮಾಡ್ಕೊಳ್ಳಿ ಅಂತ ಅಂದರು. ಹಾಗಾಗಿ ನನಗೂ ಸ್ವಲ್ಪ ನೀಟಾಗಿ ಮಾಡ್ಕೊಳ್ಳೋದಕ್ಕಾಯಿತು. ಯಾವ ಡಿಸೈನ್ ಬೇಕಾದ್ರೂ ಸಿಗುತ್ತೆ ನೋಡಿ, ತುಂಬ ದೊಡ್ಡದೆಲ್ಲ ಇದೆ. ಅದಕ್ಕೆ ಟ್ರಾಲಿ ಥರ, ಅಂದರೆ ನಾವು ವೆಯ್ಟ್ ಇರುತ್ತಲ್ವ, ಮಣ್ಣು ಎತ್ಕೊಳ್ಳೋಕ್ಕಾಗಲ್ಲ ಅಂತ ಅದಕ್ಕೆ ಚಕ್ರ ಥರ ಆ ಥರ ಎಲ್ಲ ಪಾರ್ಟ್ಸ್ ಇದೆ ಇಲ್ಲಿ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ. ನೀವು ಕೂಡ ಒಂದ್ಸತಿ ವಿಸಿಟ್ ಮಾಡಲೇಬೇಕು. ನಾವು ಅಲ್ಲೆಲ್ಲ ತುಂಬ ಜಾಸ್ತಿ ಕೊಟ್ಟು ತೊಗೊಳ್ಳೋ ಬದಲಿಗೆ ಇಲ್ಲಿ ತುಂಬ ಕಡಿಮೆ ರೇಟಲ್ಲಿ ತೊಗೊಳ್ಬೋದು. ಎಷ್ಟು ಸ್ಮಾಲ್ ಅಂದರೆ 100 ರುಪೀಸು, 80 ರುಪೀಸ್ದು ಅದೆಲ್ಲ ಇದೆ. ನಾವು 80 ರುಪೀಸ್ದು ಅಲ್ಲಿ ಬಂದು 200 ರುಪೀಸ್ ಕೊಟ್ಟಿರ್ತೀವಿ ನೋಡಿ. ಇದಂತೂ ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ. ಇದು ಅಷ್ಟೇ ಬುದ್ಧೊಂದು ನೀರೆಲ್ಲ ಹಾಕಿ ಆ ಥರ ಬರೋ ಥರ ಮಾಡಿದ್ದಾರೆ. ಮತ್ತು ಸೈಕಲ್ ಇಟ್ಟಾಗ ಶೋ ಪೀಸಸ್ ಥರ ನಾವು ಪ್ಲ್ಯಾಂಟ್ ಎಲ್ಲ ಇಟ್ಟಾಗ ಚೆನ್ನಾಗಿರುತ್ತೆ ನೋಡಿ. ಇದರೊಳಗಡೆ ಎಲ್ಲ ಆ ಮುಂದೆ ಒಂದು ಪ್ಲ್ಯಾಂಟ್ ಇಟ್ಟಿದ್ದಾರೆ, ಹಿಂದೆ ಚಕ್ರದ ನೋಡಿ ತುಂಬಾ ಚೆನ್ನಾಗಿದೆ. ಇದೆಲ್ಲ ಶೋ ಪೀಸಸ್ಸು, ತುಂಬ ಚೆನ್ನಾಗಿ ಖುಷಿನೂ ಅನ್ನಿಸ್ತು ನಾನು ವಿಡಿಯೋ ಮಾಡಿ ನೋಡೋದಕ್ಕೂ ಕೂಡ.
ನಾನು ಕೂಡ ಒಂದು ತೊಗೊಂಡೆ. ಒಂದು ಅಂದರೆ ಈ ಮೆಟಲಲ್ಲಿ ನಾನು ತೊಗೊಂಡಿದ್ದು ಒಂದು, ಮತ್ತು ಸುಮಾರು ತೊಗೊಂಡೆ. ಅದನ್ನೆಲ್ಲ ಸ್ವಲ್ಪ ಪಾಟೆಲ್ಲ ಹಾಕಿದ್ಮೇಲೆ ಕೂಡ ಒಂದು ತೋರಿಸ್ತೀನಿ ನೋಡಿ. ಇದನ್ನು ಕೂಡ ತೊಗೊಂಡೆ ನಾನು. ಇದು ಬಂದು ನಾನು ಅಂದರೆ ಪ್ಲಾಸ್ಟಿಕ್ಕು ಅಂದ್ಕೊಂಡೆ, ಅಲ್ಲಿ ನೋಡಿದಾಗ ಇದು ಮೆಟಲ್ ಟೈಪಲ್ಲಿತ್ತು. ಹಾಗಾಗಿ ಏನು ಒಡೆದೋಗೋದಿಲ್ಲ ಅಂತ ಇದೊಂದು ತೊಗೊಂಡೆ ನಾನು. ಚೆನ್ನಾಗಿ ಕಾಣಿಸುತ್ತೆ, ಎಲ್ಲಾದರೂ ಇಟ್ಟರಾಯಿತು ಅಂತ. ನೋಡಿ, ಇದೆಲ್ಲ ಸೆರಾಮಿಕ್ ಕೂಡ ಸಿಗುತ್ತೆ, ತುಂಬಾ ಚೆನ್ನಾಗಿದೆ. ಸೆರಾಮಿಕ್ಕಲ್ಲೂ ಅಷ್ಟೇ ಕಡಿಮೆಲೇ ಇದೆ. ನೋಡಿದ್ರು ಖುಷಿನೇ ಆಯ್ತಪ್ಪ, ಎಷ್ಟು ನೋಡಿ. ಇದೆಲ್ಲ ಮಣ್ಣಿನ ಮ್ಯಾಟ್ ಫಿನಿಶಿಂಗ್ ಕೊಟ್ಟಿದ್ದಾರೆ, ಸ್ಮಾಲ್ ಸೈಜು. ತುಂಬಾ ಕಲೆಕ್ಷನ್ಸ್ ಇದೆ. ಕಲ್ಲರು ಅಷ್ಟೇ, ಪ್ಲೇಟು ಸಹ ಮ್ಯಾಚಿಂಗೇ ಇದೆ. ತುಂಬ ಚೆನ್ನಾಗಿದೆ, ಎಲ್ಲ ಯೂನಿಕ್ ಆಗಿದೆ. ಯಾವ್ದು ತೊಗೊಳೋದು ಯಾವ್ದು ಬಿಡೋದು ಅನಿಸುತ್ತೆ. ಇಲ್ಲಿ ಬ್ಲ್ಯಾಕ್ ಕಲರ್ ಎಲ್ಲ ಕಾಣ್ತಾ ಇರುತ್ತಲ್ವ ಪಾಟು, ಅದರೊಳಗಡೆ ನಾವು ಎಲ್ಲ ಮಣ್ಣು ಮತ್ತು ಕೋಕೋಪಿಟ್ ಎಲ್ಲ ಹಾಕಿ ಗಿಡ ಹಾಕಿ ಈ ಥರ ವೈಟ್ ಕಲರು ಅಂದರೆ ನೋಡೋದಕ್ಕೆ ಲುಕ್ ವೈಸ್ ಚೆನ್ನಾಗಿರುತ್ತೆ ಅಂತ ಅದರೊಳಗಡೆ ಇಟ್ಟರೆ ಸಾಕು. ನಾವು ಇದ್ರೊಳಗೆ ಗಿಡ ಹಾಕೋ ಅಗತ್ಯ ಇರೋದಿಲ್ಲ. ಇದೆಲ್ಲ ನೋಡಿ ತೆಂಗಿನ ನಾರಿಂದ ಮಾಡಿರ್ತಕ್ಕಂಥದ್ದು, ಇದು ಸಹ ಪಾಟೇನೆ. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ. ಮತ್ತು ನಾವು ನೋಡಿ ಇದೆಲ್ಲ 200, 250, 120, ಇದು ಬಂದು 120 ರುಪೀಸು, 80 ರುಪೀಸು ಈ ಥರ ಇದೆ ರೈಟ್ ಎಲ್ಲನೂ ಸೆರಾಮಿಕ್ ಒಳಗಡೆ. ಯಾರು ಕೊಡ್ತಾರಲ್ವ 80 ರುಪೀಸ್ಗೆ ಮತ್ತು 120 ರುಪೀಸ್ಗೆ, ಅದೆಲ್ಲ ಬಂದು 250 ಇರುತ್ತೆ ಲೋಕಲ್ ನರ್ಸರಿ ಒಳಗಡೆ. ಮತ್ತು ಔಷಧಿ ಕೂಡ ಸಿಗುತ್ತೆ ನಾವಿಲ್ಲಿ ಗಿಡಕ್ಕೆ ಹೊಡೆಯೋದಕ್ಕೆ ಅಂತ, ನೀಮ್ ಆಯಿಲ್ ಆಗಿರ್ಬೋದು, ಅಂದರೆ ನಾವು ಯಾವ ಥರ ಹುಳಗಳು ಆಗುತ್ತೋ ಅಂತ ನಾವು ಅಲ್ಲಿ ಕೇಳಿದ್ರೆ ಅವ್ರು ಕೊಡ್ತಾರೆ. ಈ ರೀತಿ ಇದೆ ನೋಡಿ, ಎಲ್ಲ ಔಷಧಿನೂ ಸಿಗುತ್ತೆ, ಗೊಬ್ಬರನೂ ಸಿಗುತ್ತೆ, ಸುಮಾರು ಥರ ಇದೆ ಔಷಧಿ ಅಂತೂ. ನಂತರ ನಾವು ಗಿಡಗಳಿಗೆ ಕೊತ್ತೋದಿಕ್ಕಾಗಿರ್ಬೋದು. ನೋಡಿ, ಇದೆಲ್ಲ ತುಳಸಿ ಗಿಡದ್ದು ಪಾಟು, ತುಂಬ ಚೆನ್ನಾಗಿ ಕೂಡ ಇದೆ, ಎಲ್ಲ ದೊಡ್ಡದಾಗಿದೆ, ಮಣ್ಣು ಕೂಡ ಸುಮಾರು ಹಿಡಿಸುತ್ತೆ. ಆದಷ್ಟು ವೈಟ್ ಕಲರ್ ಅಂತೂ ತುಂಬಾ ಇದೆ. ಎಲ್ಲ ಅಂದರೆ ಫಾಸ್ಟ್ ಯಾವುದು ರನ್ನಿಂಗ್ ಇದೆಯೋ ಆ ಥರ ಇಟ್ಟಿದ್ದಾರೆ. ಈಗೆಲ್ಲ ಆಲ್ಮೋಸ್ಟ್ ಎಲ್ಲ ವೈಟ್ ಕಲರ್ ಪಾಟೇ ಇಡ್ತಾರಲ್ವ ಮನೆ ಒಳಗಡೆ, ಹಾಗಾಗಿ ಇದು ನೋಡಿ ಗಿಡ ಕೊತ್ತೋದಿಕ್ಕಾಗಿರ್ಬೋದು, ಕಳೆ ಕೀಳೋದಿಕ್ಕಾಗಿರ್ಬೋದು, ಮಣ್ಣೆಲ್ಲ ಗಟ್ಟಿಯಾಗ್ಬಿಟ್ಟಿರುತ್ತಲ್ವ, ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಲೂಸ್ ಮಾಡಿಕೊಡೋ ಆ ಥರ ಐಟಮ್ಸ್ ಎಲ್ಲ ಇಟ್ಟಿದ್ದಾರೆ ಇವರು. ನಾವು ಇದೊಂದೇ ಅಂಗಡಿಗೆ ಬಂದರೆ ನಾವು ಗಿಡಗಳ್ಗೆ ಯಾವ ಥರ ಬೇಕೋ ಪಾರ್ಟ್ಸ್ ಆಗಿರ್ಬೋದು, ಮತ್ತು ಕಟ್ಟರ್ ಆಗಿರ್ಬೋದು, ಅದೆಲ್ಲ ಕಳೆ ಕೀಳ್ತೀವಲ್ವ ಆ ಥರದಾಗಿರ್ಬೋದು, ಮತ್ತು ಮನಿ ಪ್ಲ್ಯಾಂಟ್ಗೆಲ್ಲ ಒಂಥರ ಸ್ಟ್ಯಾಂಡ್ ಅಂದರೆ ಕಡ್ಡಿ ಥರ ಇರುತ್ತಲ್ವ ಆ ಥರ ಎಲ್ಲ ಸಿಗುತ್ತೆ. ಸುಮಾರು ಇದೆ ಕಲೆಕ್ಷನ್ಸ್ ಅಂತೂ. ಯಾವ ಥರ ಪಾಟು ನೀವೇ ಕೂಡ ನೋಡಿ ಒಂದು ಸತಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ನನಗಂತೂ ತುಂಬಾ ಖುಷಿ ಆಯಿತು. ಸ್ಮಾಲ್ ಸೈಜಿಂದ ಹಿಡಿದು ಬಿಗ್ ಸೈಜ್ವರೆಗೂ ಸಿಗುತ್ತೆ. ಇದಿಷ್ಟು ಇವತ್ತಿನ video. Thank you for watching. Bye.